ಚಂದ್ರಶೇಖರ ಕಂಬಾರರ ಕಥಾ ಸಂಗ್ರಹದಿಂದ ಆಯ್ದಂತಹ ಒಂದು ಸಣ್ಣ ಕತೆ ಅನ್ನದಾನದ ಮಹತ್ವ. ಒಂದೂರಲ್ಲಿ ತಾಯಿ ಮಗ ಇಬ್ಬರಿದ್ರು. ತಾಯಿ ಅವರಿವರ ಮನೆ ಮುಸುರೆಗಳನ್ನು ತೊಳೆದು ಬಂದಂತಹದ್ರಲ್ಲಿ ಜೀವನ ನಡೆಸ್ತಾ ಇದ್ರು. ಬಂದಂತಹ ಭಿಕ್ಷೆಯಲ್ಲಿ ತಮಗೆ ಸ್ವಲ್ಪ ಪಾಲನ್ನು ಇಟ್ಟುಕೊಂಡು ಉಳಿದುದನ್ನು ಮನೆಗೆ ಬಂದವರಿಗೆ ದಾನ ಮಾಡ್ತಾ ಇದ್ಲು. ಕೆಲವೊಮ್ಮೆ ಅತಿ ಹೆಚ್ಚು ಜನ ಮನೆಗೆ ಭಿಕ್ಷುಕರು ಬಂದರೆ ತನ್ನ ಪಾಲನ್ನು ನೀಡಿ ಕೇವಲ ಮಗನ ಪಾಲನ್ನಷ್ಟೇ ಉಳಿಸ್ತಾ ಇದ್ಲು. ಹೀಗೆ ಮಗ ಬೆಳೆದು ದೊಡ್ಡವನಾದ. ಮಗ ಒಮ್ಮೆ ಯೋಚಿಸುವುದಕ್ಕೆ ಪ್ರಾರಂಭ ಮಾಡ್ದ, ತನ್ನ ತಾಯಿ ಹೀಗೆ ಯಾವಾಗಲೂ ದಾನವನ್ನು ಮಾಡ್ತಾ ಇದ್ದರೆ ನಾವು ಯಾವಾಗ ಶ್ರೀಮಂತರಾಗೋದು? ತಾಯಿ ಈ ಅನ್ನದಾನವನ್ನು ಬಿಟ್ಟಿದ್ದರೆ ನಾವು ಇಷ್ಟೊತ್ತಿಗಾಗಲೇ ಬಹಳ ದೊಡ್ಡ ಬಹಳಷ್ಟು ದೊಡ್ಡ ಶ್ರೀಮಂತರಾಗ್ತಾ ಇದ್ರಿ ಅಂತ ಯೋಚನೆ ಮಾಡಿ ತನ್ನ ಯೋಚನೆಯನ್ನು ತಾಯಿಯ ಬಳಿ ಕೇಳಿಯೇ ಬಿಟ್ಟ. ತಾಯಿ, ನೀನು ಹೇಗೆ ನೀನು ಏಕೆ ಪ್ರತಿನಿತ್ಯ ಹೀಗೆ ದಾನ ಮಾಡುತ್ತಿರುವೆ ಅಂತ ಕೇಳ್ತಾನೆ. ತಾಯಿ ಹೇಳ್ತಾಳೆ, ಮಗು, ಎಲ್ಲ ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾನ ಅನ್ನದಾನ. ಅನ್ನದಾನದ ಪುಣ್ಯ ನಮಗೆ ದೊರಕುತ್ತೆ ಅಂತ ಹೇಳ್ತಾಳೆ. ಅಷ್ಟಕ್ಕೆ ಸುಮ್ಮನೆ ಆಗದೆ ಮಗ ಮತ್ತೆ ಕೇಳ್ತಾನೆ, ತಾಯಿ ಆ ಪುಣ್ಯ ಯಾವುದು ಅಂತ ಕೇಳ್ತಾನೆ. ಅದಕ್ಕೆ ತಾಯಿ ಹೇಳ್ತಾಳೆ, ನಮ್ಮ ನಮ್ಮಂಥ ನರ ಮನುಷ್ಯರಿಗೆ ಏನು ಗೊತ್ತು ಕಂದ, ಹೋಗಿ ಆ ಪರಶಿವನ ಬಳಿ ಕೇಳು ಅಂತ ಹೇಳ್ತಾಳೆ. ಅದಕ್ಕೆ ಮಗ ಯೋಚನೆ ಮಾಡಿ ತಾಯಿಯ ಬಳಿ ಅಪ್ಪಣೆ ಅಪ್ಪಣೆಯನ್ನು ಪಡೆದುಕೊಂಡು ಪರಶಿವನನ್ನು ಕಾಣೋದಕ್ಕೆ ಹೊರಟೇ ಬಿಡ್ತಾನೆ. ಹೀಗೆ ಹೊರಟಂತಹ ಹುಡುಗ ದಟ್ಟ ಅಡವಿಯನ್ನು ತಲುಪುತ್ತಾನೆ. ಆಗ ಸಂಜೆಯಾಗಿರುತ್ತೆ. ಇವನ್ನ ಕಾಡಿನಲ್ಲಿ ಇವನನ್ನು ಕಾಡಿನಲ್ಲಿ ಕಂಡಂಥ ಬೇಡನೊಬ್ಬ, ಏ ಹುಡುಗ, ಇಷ್ಟು ಹೊತ್ತಿನಲ್ಲಿ ಈ ಕಾಡಿನಲ್ಲಿ ಏನು ಮಾಡುತ್ತಿರುವೆಯಾ ಅಂತ ಕೇಳ್ತಾನೆ. ಅದಕ್ಕೆ ಹುಡುಗ ಹೇಳ್ತಾನೆ, ನಾನು ಶಿವನನ್ನು ಕಾಣಲು ಬಂದಿರುವೆ ಅಂತ ಹೇಳ್ತಾನೆ. ಅದಕ್ಕೆ ಆಗ ಬೇಡ ಹೇಳ್ತಾನೆ, ಸರಿ, ಈಗ ಸಂಜೆಯಾಗಿದೆ, ಬಂದು ನಮ್ಮ ಮನೆಯಲ್ಲಿ ವಿಶ್ರಾಂತಿ ಪಡೆದುಕೋ. ಈ ಅರಣ್ಯದಲ್ಲಿ ಹುಲಿ ಸಿಂಹಗಳು ಅತಿ ಹೆಚ್ಚಿವೆ, ನಿನ್ನನ್ನು ತಿಂದಿದಾವು, ಬಂದು ನಮ್ಮ ಮನೆಯಲ್ಲಿ ಉಳಿದುಕೋ ಅಂತ ಹೇಳಿ ಕರೆದುಕೊಂಡು ಮನೆಗೆ ಹೋಗ್ತಾನೆ. ಮನೆಗೆ ಕರೆದುಕೊಂಡು ಹೋಗಿ ಬೇಡನ ಹೆಂಡತಿಗೆ ಹೇಳ್ತಾನೆ, ಪಾಪ ಈ ಹುಡುಗ ಈ ಕಾಡಿನಲ್ಲಿ ಅಲೆದಾಡುತ್ತಿದ್ದ, ಈತನಿಗೆ ಹಣ್ಣು ಹಾಲು ಕೊಡು, ಈ ರಾತ್ರಿ ಇಲ್ಲಿಯೇ ವಿಶ್ರಮಿಸಲಿ, ಬೆಳಗ್ಗೆ ಎದ್ದು ಹೋಗುತ್ತಾನೆ ಅಂತ ಹೇಳ್ತಾನೆ. ಆಗ ಬೇಡನ ಹೆಂಡತಿಗೆ ಸಿಟ್ಟು ಬಂದು, ನಿನ್ನ ಪಾಲಿನ ಹಣ್ಣು ಹಣ್ಣು ಮತ್ತು ಹಾಲನ್ನು ಕೊಟ್ಟು ಬಿಡು, ನನ್ನದು ನಾನು ಕೊಡುವುದಿಲ್ಲ ಅಂತ ನಿರಾಕರಿಸ್ತಾಳೆ. ಆಗ ಬೇಡ ತನ್ನ ಪಾಲಿನ ಹಣ್ಣು ಮತ್ತು ಹಾಲನ್ನು ಕೊಟ್ಟು ಅಲ್ಲಿ ಆ ಹುಡುಗನಿಗೆ ವಿಶ್ರಮಿಸಲು ಜಾಗವನ್ನು ಕೊಡ್ತಾನೆ. ಆ ಮನೆ ಆ ಗುಡಿಸಲು ತುಂಬ ಚಿಕ್ಕದಾದ ಕಾರಣ ಬೇಡ ತನ್ನ ಅರ್ಧ ಕಾಲನ್ನು ಹೊರಗೆ ಚಾಚಿ ಮಲ್ಕೊಳ್ತಾನೆ, ಹುಡುಗನಿಗೆ ವಿಶ್ರಾಂತಿ ವಿಶ್ರಮಿಸಲು ಜಾಗ ಕೊಟ್ಟು. ಆಗ ರಾತ್ರಿ ಹುಲಿ ಬಂದು ಬೇಡನನ್ನು ತಿಂದು ಕೊಂದು ಹಾಕುತ್ತೆ. ತದನಂತರ ಆತನ ಹೆಂಡತಿಯನ್ನು ಸಹ ತಿಂದು ಹಾಕುತ್ತೆ. ಇನ್ನು ಹೊಟ್ಟೆ ತುಂಬಿದಂಥ ಹುಲಿ ಈ ಹುಡುಗನನ್ನು ನೋಡಿ ಅಲ್ಲಿಯೇ ಬಿಟ್ಟು ವಾಪಸ್ಸು ಹೊರಟೋಗುತ್ತೆ. ಬೆಳಗ್ಗೆ ಎದ್ದು ನೋಡ್ತಾನೆ ಹುಡುಗ, ಬರೀ ಎಲುಬುಗಳು ಮಾತ್ರ ಕಾಣ್ತಿರ್ತವೆ. ಆಗ ಅದನ್ನು ನೋಡಿ ಪ ಬಹಳ ಅನ್ಯಾಯವಾದೀತು ಅಂತ ಅಳಹಳಿಸಿಕೊಂಡು ಮುಂದಕ್ಕೆ ಹೊರಡ್ತಾನೆ. ಹೀಗೆ ಮುಂದೆ ತನ್ನ ಪ್ರಯಾಣ ಬೆಳೆಸಿದಂಥ ಹುಡುಗ ದಾರಿಯಲ್ಲಿ ಸಾಗುತ್ತಿರುವಾಗ ದಾರಿ ರಸ್ತೆ ಬದಿಯಲ್ಲಿ ರಾಜ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡಿರ್ತಾನೆ. ಈ ಹುಡುಗನನ್ನು ನೋಡಿದ ರಾಜ, ಏ ಹುಡುಗ, ಎಲ್ಲಿಗೆ ಹೊರಟಿರುವೆ ಅಂತ ಕೇಳ್ತಾನೆ. ಆಗ ಹುಡುಗ ಹೇಳ್ತಾನೆ, ನನ್ನದೊಂದು ಪ್ರಶ್ನೆ ಇದೆ, ಅದನ್ನು ಶಿವನ ಬಳಿ ಕೇಳಲು ಹೊರಟಿರುವೆ ಅಂತ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ಸರಿ, ಹಾಗಾದರೆ ನನ್ನದು ಒಂದು ಪ್ರಶ್ನೆ ಇದೆ, ಕೇಳಿಕೊಂಡು ಬರುವೆಯಾ ಅಂತ ಕೇಳ್ತಾನೆ. ಹುಡುಗ ಹೇಳ್ತಾನೆ, ಸರಿ, ಏನು ಹೇಳಿ ನಿಮ್ಮ ಪ್ರಶ್ನೆ ಅಂತ. ನಾನು ಕೋಟಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಒಂದು ಕೆರೆಯನ್ನು ಕಟ್ಟಿಸಿರುವೆ, ಅದರಲ್ಲಿ ಒಂದು ಹನಿ ನೀರು ಸಹ ಬಂದಿಲ್ಲ, ಅದನ್ನು ಶಿವನ ಬಳಿ ಕೇಳಿಕೊಂಡು ಬಾ ಅಂತ ಹೇಳಿ ಕಳಿಸ್ತಾನೆ. ಸರಿ ಆಯಿತು ಅಂತ ಹೇಳಿ ಮುಂದೆ ಸಾಗ್ತಿರುವಾಗ ಆ ರಸ್ತೆ ಬದಿಯಲ್ಲಿ ಕುಂಟನೊಬ್ಬ ಕಾಣಿಸ್ತಾನೆ. ಕುಂಟ ಹೇಳ್ತಾನೆ, ನನ್ನದು ಒಂದು ಪ್ರಶ್ನೆ ಇದೆ, ಶಿವನ ಬಳಿ ಕೇಳಿಕೊಂಡು ಬರುವೆಯಾ ಅಂತ ಹೇಳ್ತಾನೆ. ಆಗ ಕುಂಟ ಹೇಳ್ತಾನೆ, ನನ್ನ ಈ ಈ ಸ್ಥಿತಿಗೆ ಕಾರಣವೇನು ಎಂದು ಪರಶಿವನ ಬಳಿ ಕೇಳಿಕೊಂಡು ಬಾ ಅಂತ ಹೇಳಿ ತನ್ನ ಪ್ರಶ್ನೆಯನ್ನು ಹೇಳಿ ಕಳಿಸ್ತಾನೆ. ಹೀಗೆ ಮುಂದೆ ಸಾಗ್ತಿರುವಾಗ ರಸ್ತೆ ಬದಿಯಲ್ಲಿ ಒಂದು ಹುತ್ತ ಕಾಣಿಸುತ್ತೆ. ಆ ಹುತ್ತದಲ್ಲಿ ಅರ್ಧ ಒಳಗೂ ಅರ್ಧ ಹೊರಗೂ ಸಿಲುಕಿಕೊಂಡಿರುವಂಥ ಹಾವು ನರಳ ಹಾವು ಒದ್ದಾಡುತ್ತಿರುತ್ತೆ. ಆಗ ಹಾವು ಹೇಳುತ್ತೆ, ನನ್ನದು ಒಂದು ಪ್ರಶ್ನೆ ಇದೆ ಹುಡುಗ, ಕೇಳಿಕೊಂಡು ಬರುವೆಯಾ ಅಂತ ಕೇಳುತ್ತೆ ಹಾವು. ಆಗ ಹುಡುಗ ಹೇಳ್ತಾನೆ, ಸರಿ ಆಯಿತು, ನನ್ನ ಈ ನರಳಾಟಕ್ಕೆ ಕಾರಣ ಏನು ಅಂತ ಪರಶಿವನ ಬಳಿ ಕೇಳಿಕೊಂಡು ಬಾ ಅಂತ ಹೇಳಿ ಹಾವು ಹೇಳುತ್ತೆ. ಸರಿ ಆಯಿತು ಅಂತ ಹೇಳಿ ಹುಡುಗ ತನ್ನ ಪ್ರಯಾಣವನ್ನು ಬೆಳೆಸ್ತಾನೆ. ಕೊನೆಗೆ ಸಾಗಿ ಸಾಗಿ ತನ್ನ ಅಂತಿಮ ಪ್ರಯಾಣವನ್ನು ಕೈಲಾಸ ಪರ್ವತವನ್ನು ತಲುಪ್ತಾನೆ. ಅಲ್ಲಿ ಶಿವ ಮತ್ತು ಪಾರ್ವತಿ ಇಬ್ಬರು ಕುಳಿತಿರ್ತಾರೆ. ಹೀಗೆ ಶಿವ ಪಾರ್ವತಿಯರಿಗೆ ನಮಸ್ಕರಿಸಿದ ಹುಡುಗ, ಶಂಭೋ, ಅನ್ನದಾನದ ಮಹತ್ವ ಏನು ಅಥವಾ ಪುಣ್ಯ ಏನು ಅಂತ ಕೇಳ್ತಾನೆ. ಆಗ ಶಿವ ಹೇಳ್ತಾನೆ, ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಗರ್ಭವತಿಯಾಗಿದ್ದಾಳೆ. ನಾನು ಕೊಟ್ಟ ಪ್ರಸಾದವನ್ನು ಅವಳಿಗೆ ಕೊಡು, ಅವಳು ಹಡೆಯುತ್ತಾಳೆ, ಆ ಹುಟ್ಟಿದಂಥ ಕೂಸು ನಿನ್ನ ಪ್ರಶ್ನೆಗೆ ಉತ್ತರವನ್ನು ನೀಡುತ್ತೆ ಅಂತ ಮಹಾಶಿವನು ಹೇಳ್ತಾನೆ. ಹುಡುಗ ಸರಿ ಆಯಿತು ಅಂತ ಹೇಳಿ ರಾಜನ ಪ್ರಶ್ನೆಯನ್ನು ಕೇಳ್ತಾನೆ. ರಾಜನ ಕೆರೆಯಲ್ಲಿ ನೀರು ಬರದೇ ಇರಲು ಕಾರಣ ಏನು ಅಂತ ಕೇಳಿದಾಗ ಪರಶಿವ ಹೇಳ್ತಾನೆ, ರಾಜನಿಗೆ ಒಬ್ಬ ಮಗಳಿದ್ದಾಳೆ, ಆ ಮಗಳನ್ನು ಒಬ್ಬ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ಬರುತ್ತದೆ ಅಂತ ಹೇಳ್ತಾನೆ. ಇನ್ನು ಮುಂದಿನ ಪ್ರಶ್ನೆ, ಕುಂಟನಿಗೆ ಕಾಲು ಬರದಿರಲು ಕಾರಣ ಏನು ಅಂತ ಕೇಳಿದಾಗ ಕುಂಟನ ಬಳಿ ಇರುವ ಎಲ್ಲ ವಿದ್ಯೆಗಳನ್ನು ಬೇರೆಯವರಿಗೆ ದಾನ ಮಾಡಿದರೆ ಕಾಲು ಬರುತ್ತದೆ ಎಂದು ಪರಶಿವನು ಹೇಳ್ತಾನೆ. ಇನ್ನು ಹಾವು ನರಳಾಡುವುದಕ್ಕೆ ಕಾರಣವನ್ನು ಕೇಳಿದಾಗ ಹಾವಿನ ತಲೆಯ ಮೇಲೆ ಒಂದು ರತ್ನ ಇರುವುದು, ಆ ರತ್ನವನ್ನು ಹಾವು ಯಾರಿಗಾದರೂ ದಾನ ಮಾಡಿದರೆ ಹಾವು ಅಲ್ಲಿಂದ ಆ ಆ ಅಪಾಯದಿಂದ ಪಾರಾಗಬಹುದು ಅಂತ ಪರಶಿವನು ಹೇಳ್ತಾನೆ. ಹುಡುಗ ಸರಿ ಆಯಿತು ಅಂತ ಹೇಳಿ ತನ್ನ ಪ್ರಶ್ನೆಯನ್ನೆಲ್ಲ ಮುಗಿಸಿಕೊಂಡು ಶಿವ ಕೊಟ್ಟ ಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ. ಹೀಗೆ ದಾರಿಯಲ್ಲಿ ಬರುವಾಗ ಮೊದಲು ಸರ್ಪ ಕಂಡಿತು. ಸರ್ಪ ಕೇಳಿತು, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆಯಾ ಎಂದು. ಆಗ ಹುಡುಗ ಹೇಳ್ತಾನೆ, ಹೌದು, ನಿನ್ನ ತಲೆಯ ಮೇಲೆ ಒಂದು ರತ್ನ ಇದೆಯಂತೆ, ಅದನ್ನು ಯಾರಿಗಾದರೂ ದಾನವಾಗಿ ಕೊಟ್ಟರೆ ನಿನ್ನ ನೀನು ಇಲ್ಲಿಂದ ಸರಿದಾಡಬಹುದಂತೆ ಎಂದು ಹುಡುಗ ಹೇಳಿದಾಗ ಸರ್ಪ ಹೇಳುತ್ತೆ, ತಗೋ, ನಿನಗಿಂತ ಯೋಗ್ಯರಾದವರು ಬೇರೆ ಯಾರಿದ್ದಾರೆ ಎಂದು ಹೇಳಿ ಹುಡುಗನಿಗೆ ರತ್ನವನ್ನು ನೀಡಿದಾಗ ಸರ್ಪವು ತನ್ನ ಬಂಧನದಿಂದ ವಿಮುಕ್ತಿಗೊಂಡು ಸರಿದಾಡಲು ಪ್ರಾರಂಭ ಮಾಡುತ್ತೆ. ಇನ್ನು ಮುಂದೆ ಸಾಗಿದಾಗ ಕುಂಟನು ಕೇಳ್ತಾನೆ, ತನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆಯಾ ಎಂದು. ಹೌದು, ನಿನ್ನ ಬಳಿ ಇರುವ ಎಲ್ಲ ವಿದ್ಯೆಗಳನ್ನು ಯಾರಿಗಾದರೂ ದಾನವಾಗಿ ಕೊಟ್ಟರೆ ನಿನ್ನ ನಿನಗೆ ಮತ್ತೆ ಕಾಲು ಬರುವುದೆಂದು ಹುಡುಗ ಹೇಳಿದಾಗ ಆ ಕುಂಟ ತನ್ನಲ್ಲಿರುವ ಎಲ್ಲ ವಿದ್ಯೆಗಳನ್ನು ಆ ಹುಡುಗನಿಗೆ ದಾನ ಮಾಡ್ತಾನೆ. ಇನ್ನು ಮುಂದೆ ಸಾಗಿದಾಗ ರಾಜನು ಕೇಳ್ತಾನೆ, ಏ ಹುಡುಗ, ನನ್ನ ಪ್ರಶ್ನೆಗೆ ನಿನ್ನ ಬಳಿ ಉತ್ತರ ಇದೆಯಾ ಎಂದು. ಆಗ ಹುಡುಗ ಹೇಳ್ತಾನೆ, ಹೌದು, ನಿನಗೆ ಒಬ್ಬ ಯೋಗ್ಯ ಮಗಳಿದ್ದಾಳೆ, ಯಾರಿಗಾದರೂ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ನಿನ್ನ ಕೆರೆಗೆ ನೀರು ಬರುವುದು ಎಂದು ತಿಳಿಸಿದಾಗ ರಾಜನು ಆ ಹುಡುಗನನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ತನ್ನ ಮಗಳನ್ನು ಅವನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಆಗ ಕೆರೆ ತುಂಬಿ ಹರಿಯುತ್ತೆ. ತದನಂತರ ಹುಡುಗ ಅಲ್ಲಿಂದ ತನ್ನ ಹೆಂಡತಿಯನ್ನು ಕರೆದುಕೊಂಡು ನೇಪಾಳ ದೇಶಕ್ಕೆ ಪ್ರಯಾಣವನ್ನು ಬೆಳೆಸ್ತಾನೆ. ಆಗ ನೇಪಾಳ ರಾಜನ ಹೆಂಡತಿ ಪ್ರಸವ ವೇದನೆಯಿಂದ ನರಳ್ತಾ ಇರ್ತಾಳೆ. ಶಿವ ಕೊಟ್ಟಂಥ ಪ್ರಸಾದವನ್ನು ಹುಡುಗ ಆ ಗರ್ಭಿಣಿ ರಾಣಿಗೆ ತಿನ್ನಿಸಿದಾಗ ಆ ರಾಣಿ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಆ ಮಗು ಬಂಗಾರದ ಮಗುವಾಗಿ ಹುಟ್ಟಿರುತ್ತೆ. ಆ ಮಗುವನ್ನು ಬಂಗಾರದ ತಟ್ಟೆಯಲ್ಲಿ ಇಟ್ಟಿರ್ತಾರೆ. ಆಗ ಹುಡುಗ ರಾಜನ ಬಳಿ ಹೇಳ್ತಾನೆ, ನಾನು ಮಗುವನ್ನು ಒಂದು ಪ್ರಶ್ನೆ ಕೇಳಬೇಕಾಗಿದೆ, ಮಗುವನ್ನು ದರ್ಬಾರಿಗೆ ಕರೆಸಿ ಎಂದು ಹೇಳಿದಾಗ ಎಲ್ಲರಿಗೂ ಆಶ್ಚರ್ಯವಾಗುತ್ತೆ. ಆದರೂ ತೋರ್ಗೊಡದೆ ಮಗುವನ್ನು ಬಂಗಾರದ ತಟ್ಟೆಯಲ್ಲಿ ಇರಿಸಿಕೊಂಡು ದರ್ಬಾರಿಗೆ ಕರೆತರ್ತಾರೆ. ಆಗ ಹುಡುಗ ಮಗುವಿನ ಬಳಿ ಕೇಳ್ತಾನೆ, ಪರಶಿವನು ನಿನ್ನ ಬಳಿ ಒಂದು ಪ್ರಶ್ನೆ ಕೇಳಲು ಹೇಳಿದ್ದಾನೆ, ನನ್ನ ಪ್ರಶ್ನೆಗೆ ಉತ್ತರಿಸುವೆಯೇ ಎಂದು ಮಗುವನ್ನು ಈ ಹುಡುಗ ಕೇಳ್ತಾನೆ. ಆಗ ಮಗು ಪಕಪಕನೆ ನಗುತ್ತೆ. ಕಾರಣ, ನೀನು ಈ ಹಿಂದೆ ದಟ್ಟ ದಟ್ಟ ಅಡವಿಯಲ್ಲಿ ಬರುತ್ತಿರುವಾಗ ಒಬ್ಬ ಬೇಡ ನಿನಗೆ ಹಣ್ಣು ಮತ್ತು ಹಂಪಲನ್ನು ನೀಡಿ ತನ್ನ ತನ್ನ ಗುಡಿಸಲಲ್ಲಿ ವಿಶ್ರಾಂತಿ ನೀಡಿದ ನೆನಪಿದೆಯೇ ಎಂದು ಹುಡುಗ ಮಗು ಕೇಳುತ್ತೆ ಹುಡುಗನಿಗೆ. ಆಗ ಹೌದು ಎಂದು ಹುಡುಗ ಉತ್ತರಿಸಿದಾಗ ಆ ಮಗು ಮತ್ಯಾರೂ ಅಲ್ಲ, ನಾನೇ. ಆ ಆ ರಾತ್ರಿ ಹುಲಿ ಬಂದು ನನ್ನನ್ನು ತಿಂದಿದ ಕಾರಣ ಈ ದಿವಸ ನಾನು ಈ ಅರಮನೆಯಲ್ಲಿ ಬಂಗಾರದ ಮಗುವಾಗಿ ಹುಟ್ಟಿದ್ದೇನೆ. ಹಾಗೂ ನನ್ನ ಹೆಂಡತಿ ನಿನಗೆ ಹಣ್ಣು ಹಂಪಲನ್ನು ನೀಡಲು ನಿರಾಕರಿಸಿದ ಕಾರಣ ಇದೇ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ ಎಂದು ಮಗು ಉತ್ತರಿಸುತ್ತೆ. ಇದನ್ನು ಅರಿತ ಹುಡುಗ ಮನೆಗೆ ಹಿಂದಿರುಗಿ ತನ್ನ ತಾಯಿ ಮುಂದುವರಿದ ಹಾದಿಯಲ್ಲೇ ತಾನೂ ಸಹ ಅನ್ನದಾನವನ್ನು ಪ್ರಾರಂಭ ಮಾಡ್ತಾನೆ. ಇದಿಷ್ಟು ಅನ್ನದಾನ ಮಹತ್ವದ ಒಂದು ಸಣ್ಣ ಕಥೆಯಾಗಿದೆ.